ಹಾಯ್ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇನ್ನು ಸುಮಾರು ಒಂದು ಒಂದೂವರೆ ತಿಂಗಳಾದಮೇಲೆ ನಮ್ಮ ಮನೆ ಕನ್ಸ್ಟ್ರಕ್ಷನ್ ಆಗ್ತಿತ್ತಲ್ಲ, ಅಲ್ಲಿಗೆ ಹೊರಟಿದ್ದೆ. ಹಾಗಾಗಿ ಏನೆಲ್ಲ ಕೆಲಸಗಳು ಆಗಿದೆ ಮತ್ತು ಇನ್ನೇನೆಲ್ಲ ಕೆಲಸಗಳು ಪೆಂಡಿಂಗ್ ಇದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡೋಣ ಅಂತ ವಿಡಿಯೋ ಕೂಡ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಇವಾಗ ನಮ್ಮ ನಾನು ತೋರಿಸ್ತಾ ಇದ್ದೀನಲ್ಲ, ಔಟ್ಸೈಡು ಔಟ್ಸೈಡ್ ಪೇಂಟಿಂಗ್ ಆಗಿದೆ. ಒಂದು ಕೋಟ್ ಔಟ್ಸೈಡ್ ಪೇಂಟಿಂಗ್ ಮಾಡಿಸಿದ್ದೀವಿ. ಹಾಗೆಯೇ ಬಬಲ್ ಸ್ಪ್ರೇ ಔಟ್ಸೈಡ್ ಎರಡು ಸೈಡು ನಮ್ಮದು ರೋಡ್ ಆಗಿರೋದ್ರಿಂದ, ನಾರ್ತ್ ಈಸ್ಟ್ ಎರಡು ಸೈಡೂ ರೋಡ್ ಆಗಿರೋದ್ರಿಂದ ಅದೆರಡೂ ಸೈಡ್ಗೂ ಬಬಲ್ ಸ್ಪ್ರೇನ ಮಾಡಿಸಿ, ಹಾಗೆಯೇ ಪೇಂಟ್ ಕೂಡ ಒಂದು ಕೋಟ್ ಮಾಡಿಸಾಗಿದೆ. ಔಟ್ಸೈಡು ನೋಡ್ಬೋದು ನೀವು. ನಮಗೆ ಈ ಕಲರ್ ತುಂಬಾ ಇಷ್ಟ ಆಗಿತ್ತು, ಹಾಗಾಗಿ ಈ ಕಲರ್ ಪೇಂಟಿಂಗ್ನೇ ಮಾಡಿಸಿ ನೋಡಿದ್ವಿ. ಒಂದು ಕೋಟ್ ಮಾಡಿಸಿ ಯಾವ ರೀತಿ ಬರುತ್ತೆ ಅಂತ ಹೇಳಿ ನೋಡಿದ್ದಾಯಿತು, ತುಂಬಾ ಚೆನ್ನಾಗಿ ಬಂದಿದೆ. ಇನ್ನು ನೀವು ಹಾಗೆ ನೋಡಿದಾಗೆ ಫಸ್ಟು ಇನ್ನು ನಾನು ಲಾಸ್ಟ್ ವಿಡಿಯೋ ಹಾಕಿದಾಗ ವಿಂಡೋಸ್ ಕೆಲಸಗಳೇನೂ ಆಗಿಲ್ ಆಗಿರಲಿಲ್ಲ. ಇವಾಗ ಎಲ್ಲ ವಿಂಡೋ ವಿಂಡೋಸ್ಗಳನ್ನು ಹಾಕಾಗಿದೆ. ಮತ್ತು ನಾವು ವಿಂಡೋಸ್ಗೆ ಯಾವುದೇ ರೀತಿಯ ಕಾಂಪ್ರಮೈಸ್ ಆಗಿಲ್ಲ, ಎಲ್ಲದನ್ನು ದೊಡ್ಡ ದೊಡ್ಡ ವಿಂಡೋಸ್ನ ಕೊಟ್ಟಿದ್ದೀವಿ. ಹಾಗೆಯೇ ನಾರ್ತ್ ಈಸ್ಟ್ ಕಾರ್ನರ್ ಆಗಿರೋದ್ರಿಂದ ಅದನ್ನು ಯುಟಿಲೈಸ್ ಮಾಡ್ಕೊಂಡಿದ್ದೀವಿ ಅಂತಲೇ ಹೇಳ್ಬೋದು. ದೊಡ್ಡ ವಿಂಡೋಸ್, ಹಾಗೆಯೇ ಎಲ್ಲೆಲ್ಲಿ ನೆಸೆಸಿಟಿ ಇದೆ ಅಲ್ಲೆಲ್ಲ ವಿಂಡೋಸ್ನ ಕೊಟ್ಟಿದ್ದೀವಿ. ಇನ್ನು ಗ್ರೌಂಡ್ ಫ್ಲೋರಲ್ಲಿ ನಾವು ಏನು ಕೆಲಸ ಮಾಡ್ತಾ ಇಲ್ಲ. ಯಾಕೆ ಅಂದರೆ ಇವಾಗ ಮೇಲ್ಗಡೆಯಿಂದ ವರ್ಕ್ ಎಲ್ಲ ಫಿನಿಶ್ ಮಾಡ್ಕೊಂಡು ಬಂದಮೇಲೆ ಪಾರ್ಕಿಂಗು ಮತ್ತು ಗ್ರೌಂಡ್ ಫ್ಲೋರ್ನ ಫಿನಿಶ್ ಮಾಡ್ಕೊಳ್ಳಿ ಅಂತ ಹೇಳಿ. ಹಾಗೇನೆ ಇನ್ನೊಂದು ಮೇಯ್ನ್ ಪಾಯಿಂಟ್ ಏನಪ್ಪ ಅಂತ ಅಂದರೆ, ಗ್ರೌಂಡ್ ಫ್ಲೋರ್ನಲ್ಲಿ ಒಂದು ಸ್ಟೋರೇಜ್ ಥರನೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸ್ಟೋರ್ ರೂಮ್ ಥರ ಆ್ಯಕ್ಟ್ ಮಾಡ್ತಾ ಇದೆ ಅದು. ಅದರಿಂದಾಗಿ ಅದಕ್ಕಿನ್ನ ಯಾವುದೇ ರೀತಿಯಾದಂತಹ ಕೆಲಸನ ಮಾಡ್ತಾ ಇಲ್ಲ. ಇನ್ನು ಗ್ರೌಂಡ್ ಫ್ಲೋರಿಂದ ಫಸ್ಟ್ ಫ್ಲೋರ್ಗೆ ಹೋಗಬೇಕಾದ್ರೆ ನಾವಿಲ್ಲಿ ಗ್ರಾನೈಟ್ನ ಯೂಸ್ ಮಾಡಿದ್ದೀವಿ. ಇಲ್ಲೂ ಕೂಡ ಥ್ರೆಡ್ಗೆ ಗ್ರಾನ್ ಬ್ಲ್ಯಾಕ್ ಗ್ರಾನೈಟು ಲಪ್ಪು ಥರ ಅಂತ ಯೂಸ್ ಮಾಡಿದ್ದೀವಿ. ಹಾಗೆಯೇ ಏನು ರೈಸರ್ಗೆ ವೈಟ್ ಕಾಂಬಿನೇಷನಲ್ಲಿ ಮಾಡಿದ್ವಿ, ತುಂಬಾ ಚೆನ್ನಾಗಿದೆ. ಇನ್ನು ಎಂಟರ್ ಆದ ತಕ್ಷಣವೇ ಪ್ಯಾಸೇಜ್ನ ನೋಡ್ಬೋದು. ಫಸ್ಟ್ ಫ್ಲೋರ್ ಪ್ಯಾಸೇಜು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲೂ ನಮಗೆ ಗ್ರಾನೈಟ್ ಕೆಲಸ ಮತ್ತು ಟೈಲ್ಸ್ ಕೆಲಸ ಮಾಡಿಸ್ಕೊಡ್ತಾ ಇರೋರಂತೂ ಅದು ತುಂಬಾ ನೀಟಾಗಿ ನಾವು ಹೇಳಿದ ಥರನೇ ಮಾಡಿದ್ದಾರೆ ಎಲ್ಲ ಕೆಲಸನೂ. ಅದೊಂದು ಇಂಪಾರ್ಟೆಂಟ್ ಆಗುತ್ತೆ. ನಾವು ಯಾವ ರೀತಿಯಾದಂತಹ ಗ್ರಾನೈಟ್ ಆಗಿರ್ಬೋದು, ಟೈಲ್ಸ್ ಆಗಿರ್ಬೋದು ಸೆಲೆಕ್ಟ್ ಮಾಡ್ತೀವಿ ಅನ್ನೋದಕ್ಕಿಂತ ಅದು ಯಾವ ರೀತಿ ಲೇಯಿಂಗ್ ಮಾಡ್ತಾರೆ ಅದು ತುಂಬ ಮ್ಯಾಟರ್ ಆಗುತ್ತೆ. ಹಾಗಾಗಿ ಇನ್ನು ಎಂಟರ್ ಆಗ್ತಿದಂಗೆ ಒಂದು ದೊಡ್ಡ ಹಾಲ್ ಸಿಗುತ್ತೆ. ಹಾಗೆಯೇ ರೈಟ್ ಸೈಡ್ಗೆ ಪೂಜಾ, ಹಾಗೆಯೇ ಲೆಫ್ಟ್ ಸೈಡ್ಗೆ ಕಿಚನ್ ಸಿಗುತ್ತೆ ನಮ್ಮದು. ಇನ್ನು ನೀವು ನೋಡ್ಬೋದು, ನಾನು ಆಗಲೇ ಹೇಳ್ದಂಗೆ ವಿಂಡೋಸ್ ಕೆಲಸ ಕೂಡ ಆಗಿದೆ. ಇಲ್ಲಿ ಟೂ ಪಾಯಿಂಟ್ ಫೈವ್ ಟ್ರ್ಯಾಕ್ ವಿಂಡೋಸ್ನ ಯೂಸ್ ಮಾಡಿದ್ದೀವಿ. ವಿತ್ ಮಸ್ಕಿಟೋ ನೆಟ್ ಕೂಡ ಇದೆ. ನೋಡ್ಬೋದು, ಹಾಲ್ ವಿಂಡೋ ಅಂತೂ ತುಂಬಾನೇ ದೊಡ್ಡದಾಗಿ ಬಂದಿದೆ.
ಅದಾದ್ಮೇಲೆ ಇನ್ನು ಪೂಜಾ ಪೂಜಾ ನೋಡಿದ್ರಿ ಅಲ್ವಾ, ವೈಟ್ ಟೈಲ್ಸ್ ಹಾಕಿ ಮತ್ತೆ ಅದಕ್ಕೆ ಗೋಲ್ಡ್ ಬೀಡಿಂಗ್ನ ಹಾಕಿ ತುಂಬಾ ನೀಟಾಗಿ ಮಾಡಿಸಿದೀವಿ. ಅದಾದ್ಮೇಲೆ ಇನ್ನು ಕಿಚನ್ ಪಾರ್ಟ್, ಕಿಚನ್ ಪಾರ್ಟ್ಗೂ ಅಷ್ಟೇ ಯೂನಿಫಾರ್ಮಿಟಿ ಇರಲಿ ಅಂತ ಹೇಳಿ ಏನು ಹಾಲ್ಗೆ ಯೂಸ್ ಮಾಡಿರುವಂಥ ಗ್ರಾನೈಟ್ನೇ ಕಂಟಿನ್ಯೂ ಮಾಡಿದೀವಿ. ಆದ್ಮೇಲೆ ಇದಾದ್ಮೇಲೆ ಒಂದು ರೈಸರ್ನ ಕೊಟ್ಟು ನಾವಿಲ್ಲಿ ಒಂದು ಸ್ಟೋರೇಜ್ ತರ ಮಾಡಿದೀವಿ. ಸ್ಟೇರ್ ಕೇಸ್ ಕೆಳಗಡೆ ಜಾಗ ವೇಸ್ಟ್ ಆಗಬಾರ್ದು ಅಂತೇಳಿ ಇಲ್ಲಿ ಸ್ಟೋರೇಜ್ ತರ ಮಾಡ್ಕೊಳ್ಳೋಣ ಅಂತೇಳಿ ಅಲ್ಲಿಗೂ ಕೂಡ ಗ್ರಾನೈಟ್ನೇ ಹಾಕ್ಸಿದೀವಿ. ಅದಾದ್ಮೇಲೆ ಇನ್ನು ರೂಮು, ಫಸ್ಟ್ ಫ್ಲೋರ್ನಲ್ಲಿ ಒಂದು ರೂಮ್ ಇದೆ, ನೋಡ್ಬೋದು ನೀವು. ತುಂಬಾ ಸ್ಪೇಷಿಯಸ್ ಆಗಿ ಬಂದಿದೆ. ಅದಕ್ಕೂ ಕೂಡ ದೊಡ್ಡ ವಿಂಡೋನೇ ಕೊಟ್ಟಿದ್ದೀವಿ. ಅದಾದ್ಮೇಲೆ ಇನ್ನು ಫಸ್ಟ್ ಫ್ಲೋರ್ನಲ್ಲೇನೆ ಒಂದು ಕಾಮನ್ ಟಾಯ್ಲೆಟ್ ಇದೆ. ಹಾಗೇನೆ ಕಾಮನ್ ಟಾಯ್ಲೆಟ್ಗೂ ಅಷ್ಟೇ ಟೈಲ್ಸ್ನ ಹಾಕ್ ಆಗಿದೆ. ತುಂಬಾ ನೀಟಾಗಿ ಬಂದಿದೆ. ಒಂಥರ ಹೈಲೈಟರ್ಸ್, ನಾನು ಅವಾಗಲೇ ಹೇಳ್ದಂಗೆ ಒಂದು ಬ್ಲೂ ಕಲರ್ ಟೈಲ್ಸ್ನ ಯೂಸ್ ಮಾಡಿ ಎಲ್ಲಾ ಬಾತ್ರೂಮ್ಸ್ಗೂ ಒಂದು ಹೈಲೈಟರ್ ಆಗಿ ಯೂಸ್ ಮಾಡ್ಕೊಂಡಿದ್ದಾರೆ, ನೋಡ್ಬೋದು ನೀವು. ಆಮೇಲೆ ಕೆಲ್ಸನೂ ಕೂಡ ಎಲ್ಲಾನು ನೀಟಾಗಿ ಬಂದಿದೆ. ಆಮೇಲೆ ನಾವಿಲ್ಲಿ ಅವಾಗಲೇ ಹೇಳ್ದಂಗೆ ನಾನು ಸ್ಪೇಸಸ್ನ ಯೂಸ್ ಸ್ಪೇಸರ್ ಕಾನ್ಸೆಪ್ಟಲ್ಲಿ ನಾವು ಟೈಲ್ಸ್ ಲೇಯಿಂಗ್ ಮಾಡಿಸಿದ್ದೀವಿ. ಅದು ಕೂಡ ಅಷ್ಟೇ ಒಂದು ಲುಕ್ನ ಕೊಡುತ್ತೆ. ಅದು ಗ್ರೌಟಿಂಗ್ ಮಾಡಿದ್ಮೇಲೆ ನಮಗೆ ಗೊತ್ತಾಗುತ್ತೆ. ಆದ್ರೂ ಚೆನ್ನಾಗಿ ಬಂದಿದೆ ಅದು. ಇದಿಷ್ಟು ಫಸ್ಟ್ ಫ್ಲೋರ್ನ ಪಾರ್ಟು. ಏನಂದ್ರೆ ಹಾಲು, ಕಿಚನ್ನು, ಪೂಜಾ, ಹಾಗೇನೆ ಒಂದು ಜನರಲ್ ಟಾಯ್ಲೆಟ್, ಹಾಗೇನೆ ಒಂದು ಬೆಡ್ರೂಮ್ ಇರೋವಂಥದ್ದು ಫಸ್ಟ್ ಫ್ಲೋರ್ನ ಪಾರ್ಟ್. ಇನ್ನು ಫಸ್ಟ್ ಫ್ಲೋರ್ನ ಪಾರ್ಟ್ ಆಗುತ್ತೆ. ಇನ್ನು ನೆಕ್ಸ್ಟ್ ಫ್ಲೋರ್ಗೆ ಹೋದಂಗೆ ಆಮೇಲೆ ಇನ್ನು ಇನ್ನೊಂದು ಏನಪ್ಪಾ ಅಂದ್ರೆ ಡಬಲ್ ಹೈಟ್ ಇದೆ. ಅದಂತೂ ಇನ್ನ ತುಂಬಾ ಚಂದ ಒಂದು ಮನೆಗೆ ಲುಕ್ ಅಂತಾನೆ ಹೇಳ್ಬೋದು. ಇನ್ನು ಫಸ್ಟ್ ಫ್ಲೋರಿಂದ ಸೆಕೆಂಡ್ ಫ್ಲೋರ್ಗೆ ಆಸ್ ಯೂಶುವಲ್ ಏನಪ್ಪಾ ಅಂದ್ರೆ ಬ್ಲ್ಯಾಕ್ ಅಂಡ್ ವೈಟ್ ಕಾಂಬಿನೇಷನ್ ಮಾಡ್ಸಿನೇ ಮಾಡಿರೋದು. ಸ್ವಲ್ಪ ಇನ್ನೂ ಸಿಮೆಂಟ್ ಕೆಲಸಗಳು ನಡೀತಾ ಇದೆ. ಸ್ವಲ್ಪ ಒಂದು ತುಂಬಾ ಕಡಿಮೆ ಸಿಮೆಂಟ್ ಕೆಲಸ ಇದೆ, ಬಟ್ ಆದ್ರೂ ಸ್ವಲ್ಪ ಗಲೀಜ್ ತರ ಅನ್ಸುತ್ತೆ. ಬಟ್ ತುಂಬಾನೇ ನೀಟಾಗಿದೆ ಆಕ್ಚುअಲ್ ಆಗಿ ನೋಡಿದ್ರೆ. ಇನ್ನು ಸೆಕೆಂಡ್ ಫ್ಲೋರ್ಗೆ ಬಂದಾಗ ಲೆಫ್ಟ್ ಸೈಡ್ಗೆ ಬಂದದ್ದು ಬಂದು ನಮಗೆ ಮಾಸ್ಟರ್ ಬೆಡ್ರೂಮ್ ಸಿಗುತ್ತೆ. ಇನ್ನು ಮಾಸ್ಟರ್ ಬೆಡ್ರೂಮು ಅಷ್ಟೇ ತುಂಬಾನೇ ಸ್ಪೇಷಿಯಸ್ ಆಗಿದೆ. ಹಾಗೇನೆ ದೊಡ್ಡ ವಿಂಡೋ ಅಲ್ಲೂ ಕೂಡ ಕೊಟ್ಟಿದ್ದೀವಿ. ಆ ಯಾಕಂದ್ರೆ ಗಾಳಿ ಬೆಳಕು ಅನ್ನೋದು ತುಂಬಾನೇ ಮುಖ್ಯ ಆಗುತ್ತೆ. ಹಾಗಾಗಿ ನಾವು ವಿಂಡೋಸ್ ಅಲ್ಲಿ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಒಂದ್ ಐದ್ ಅಡಿಗಿಂತ ಕಡಿಮೆ ಇರೋ ವಿಂಡೋಸ್ ನಮ್ಮ ಬಿಲ್ಡಿಂಗ್ ನಲ್ಲಿ ಇಲ್ಲೇ ಇಲ್ಲ. ಅಷ್ಟು ದೊಡ್ಡ ವಿಂಡೋಸ್ನ ಕೊಡ್ಸಿ ನಾವಿಲ್ಲಿ ವಿಂಡೋಸ್ನ ಕೊಡ್ಸಿದೀವಿ. ಇನ್ನು ಇದು ಬಂದು ಮಾಸ್ಟ್ರು ಬೆಡ್ರೂಮ್ ಏನಂತೀವಿ ಅದ್ರದ್ದು ಅಟ್ಯಾಚ್ ಟಾಯ್ಲೆಟ್, ಮಾಸ್ಟರ್ ಬಾತ್. ಇದನ್ನು ಅಷ್ಟೇ ನೋಡ್ಬೋದು ನೀವು ಎಷ್ಟು ನೀಟಾಗಿ ಮಾಡಿದ್ದಾರೆ ಅಲ್ವಾ. ನಾನು ಹೇಳಿದ್ನಲ್ಲ ಅದು ಏನು ಬ್ಲೂ ಕಲರ್ I ಟೈಲ್ಸ್ನ ಹೈಲೈಟರ್ ಆಗಿ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ. ಅದು ಚೆನ್ನಾಗಿ ಬಂದಿದೆ ಎಲ್ಲ ಕೆಲಸನೂ ಅಷ್ಟೇ. ಆಮೇಲೆ ಇದರಲ್ಲಿ ವೆಟ್ ಏರಿಯಾ, ಡ್ರೈ ಏರಿಯಾ ಅಂತ ಒಂದು ಪಾರ್ಟ್ನ ಮಾಡಿಕೊಂಡು ನೀಟಾಗಿ ಕೆಲಸನೆಲ್ಲ ಮಾಡಿದ್ದಾರೆ.
ಇನ್ನು ಮಾಸ್ಟ್ರು ಇನ್ನು ಸ್ಟೇರ್ ಕೇಸ್ ಹತ್ಕೊಂಡು ಬಂದ್ರೆ ಲೆಫ್ಟ್ ಸೈಡ್ಗೆ ಮಾಸ್ಟರ್ ಬೆಡ್ರೂಮ್ ಸಿಗುತ್ತೆ, ಇನ್ನು ರೈಟ್ ಸೈಡ್ಗೆ ಚಿಲ್ಡ್ರನ್ಸ್ ಬೆಡ್ರೂಮ್ ಸಿಗುತ್ತೆ. ಚಿಲ್ಡ್ರನ್ಸ್ ಬೆಡ್ರೂಮ್ಗೆ ಟೈಲ್ಸು ಬಂದು ವುಡ್ ಫಿನಿಶಿಂಗಲ್ಲಿ ನಾವು ಟೀಕ್ ವುಡ್ ಫಿನಿಶಿಂಗಲ್ಲಿ ಟೈಲ್ಸ್ನ ಪರ್ಚೇಸ್ ಮಾಡಿದ್ವಿ. ಅದು ಕೂಡ ಕೆಲಸ ಎಲ್ಲ ಮುಗ್ದು ಸ್ಕರ್ಟಿಂಗ್ ಎಲ್ಲಾನು ಹಾಕಾಗಿದೆ, ನೋಡ್ಬೋದು ನೀವು. ಈ ರೀತಿಯಾಗಿ ಬಂದಿದೆ ಕೆಲಸ. ಒಂದು ಸ್ವಲ್ಪ ಕ್ಲೀನಿಂಗ್ ಇಲ್ಲ ಅಷ್ಟೇ, ಕ್ಲೀನ್ ಎಲ್ಲ ಮಾಡಿದ್ಮೇಲೆ ಇನ್ನು ನೀಟಾಗಿ ಕಾಣಿಸುತ್ತೆ. ಅದಾದ್ಮೇಲೆ ಇಲ್ಲೂ ಅಷ್ಟೇ, ಇದು ರೋಡ್ ಸೈಡ್ಗೆ ಸಿಗುತ್ತೆ, ಈಸ್ಟಿಗೆ ಸಿಗೋದ್ರಿಂದ ಈಸ್ಟ್ ಈಸ್ಟ್ ಸೈಡ್ ಸಿಗುತ್ತೆ. ಹಾಗಾಗಿ ಒಂದು ದೊಡ್ಡ ವಿಂಡೋನ ಕೊಟ್ಟಿದ್ದೀವಿ. ಅದಾದ್ಮೇಲೆ ಇಲ್ಲಿ ವಾಕ್ ಇನ್ ಕ್ಲಾಸೆಟ್ ಹಾಗೆ ಸ್ಟಡಿ ತರ ಮಾಡಿದೀವಿ, ಇಲ್ಲಿ ನೋಡ್ಬೋದು. ಆ ಬಾತ್ರೂಮ್ಗೆ ಹೋಗೋಕ್ಕಿಂತ ಮುಂಚೆ ಇದು ವಾಕ್ ಇನ್ ಕ್ಲಾಸೆಟ್ ತರ, ಹಾಗೇನೆ ಇಲ್ಲಿ ಕಡೆ ಸ್ಟಡಿ ತರ ಆರಾಮಾಗಿ ಮಾಡ್ಕೋಬಹುದು. ಹಾಗೇನೆ ಇನ್ನು ನಮ್ಮ ಚಿಲ್ಡ್ರನ್ಸ್ ಬೆಡ್ರೂಮ್ನ ಬಾತ್ರೂಮ್ ತುಂಬಾ ನೀಟಾಗಿ ಬಂದಿದೆ. ನೋಡ್ಬೋದು ನೀವು. ಟೈಲ್ಸ್ ಎಲ್ಲಾನು ನೀಟಾಗಿ ನಾವು ತಂದಿರೋ ಟೈಲ್ಸ್ನೇ ಅಡ್ಜಸ್ಟ್ ಮಾಡಿ ನೀಟಾಗಿ ಹಾಕಿದ್ದಾರೆ. ಹಾಗೇನೆ ಬ್ಲೂ ಕಲರ್ ಟೈಲ್ಸ್ನ ಇಲ್ಲಿ ಒಂದು ವಾಲ್ಗೆ ಫುಲ್ ಹೈಲೈಟರ್ ಆಗಿ ಯೂಸ್ ಮಾಡಿದ್ದಾರೆ. ಹಾಗೇನೆ ರೈಟ್ ಮತ್ತೆ ಲೆಫ್ಟ್ ವಾಲಿಗೆ ಬ್ಲ್ಯಾಕ್ ಕಲರ್ ಟೈಲ್ಸ್ನ ಹಾಕಿದ್ದಾರೆ. ಹಾಗಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತೆ ಇಲ್ಲೂ ಕೂಡ ಅಷ್ಟೇ ಡ್ರೈ ಏರಿಯಾ ಮತ್ತೆ ವೆಟ್ ಏರಿಯಾ ಅಂತ ಹೇಳಿ ಒಂದು ಟೈಲ್ ಥಿಕ್ನೆಸ್ ಏನ್ ಬರುತ್ತೆ ಅಷ್ಟು ಹೈಟ್ ಥಿಕ್ನೆಸ್ ಬಿಟ್ಟು ತುಂಬಾ ನೀಟಾಗಿ ಮಾಡಿದ್ದಾರೆ ಕೆಲಸ. ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಆಮೇಲೆ ನಾವಂತೂ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಎಲ್ಲಾ ಬಾತ್ರೂಮ್ಸು ಅಷ್ಟೇ ತುಂಬಾ ದೊಡ್ಡದಾಗೇನೆ ಬಂದಿದೆ. ಯಾವ್ದ್ರಲ್ಲೂ ಕೂಡ ಚಿಕ್ಕ ಬಾತ್ರೂಮ್ ಆಯ್ತು ಅನ್ನಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಬಾತ್ರೂಮ್ಸ್ ಕೂಡ ಬಂದಿದೆ. ಇದಿಷ್ಟು ಚಿಲ್ಡ್ರನ್ಸ್ ಬೆಡ್ರೂಮ್ ಹಾಗೇನೆ ಬಾತ್ರೂಮ್. ಇನ್ನು ನಾವಿಲ್ಲಿ ಫುಲ್ ಹೈಟ್ ಟೈಲ್ಸ್ನ ಲೇಯಿಂಗ್ ಮಾಡ್ಸಿದೀವಿ ಬಾತ್ರೂಮ್ಗೆಲ್ಲಾನು. ತುಂಬಾ ಚೆನ್ನಾಗಿ ಬಂದಿದೆ ಅಲ್ವಾ? ಈ ರೀತಿಯಾಗಿ ಎಲ್ಲ ಕೆಲ್ಸನೂ ಆಲ್ಮೋಸ್ಟ್ ಮುಗಿಯೋಕ್ ಬಂದಿದೆ. ಇನ್ನು ಒಂದು ಕೋಟ್ ಪಟ್ಟಿ ಕೂಡ ಆಗಿದೆ ಇನ್ಸೈಡು, ಇನ್ನೊಂದು ಕೋ ಇನ್ನು ಎರಡು ಕೋಟ್ ಮಾಡಿಸ್ಬೇಕು ಅಂತ ಅನ್ಕೊಂಡಿದೀವಿ. ಇನ್ನೇನು ಆ ಕೆಲ್ಸನೂ ಸ್ಟಾರ್ಟ್ ಮಾಡಿಸ್ತೀವಿ. ಇನ್ನು ಲೆಫ್ಟಿಗೆ ಮಾಸ್ಟರ್ ಬೆಡ್ರೂಮ್ ಆಯ್ತು, ರೈಟಿಗೆ ಕಿಡ್ಸ್ ಬೆಡ್ರೂಮ್ ಆಯ್ತು. ಇನ್ನು ಸ್ಟ್ರೈಟ್ಗೆ ಹೋದ್ರೆ ನಮ್ಗೆ ಅಂದ್ರೆ ನನಗೆ ಎಸ್ಪೆಷಲಿ ನನಗೆ ತುಂಬಾ ಇಷ್ಟವಾದಂತಹ ಜಾಗ ಬಾಲ್ಕನಿ, ಬಾಲ್ಕನಿ ಸಿಗುತ್ತೆ. ಇನ್ನು ಹೋಗ್ಬೇಕಾದ್ರೆ ಪ್ಯಾಸೇಜಲ್ಲೂ ಅಷ್ಟೇ ಒಂದು ದೊಡ್ಡ ವಿಂಡೋನ ಕೊಡ್ಸಿದೀವಿ, ಅದು ಬಂದು ನಾರ್ತ್ಗೆ ಬರುತ್ತೆ. ಇನ್ನು ಡಬಲ್ ಹೈಟು ಮೇಲ್ಗಡೆ ನಿಂತ್ಕೊಂಡು, ಅಂದ್ರೆ ಸೆಕೆಂಡ್ ಫ್ಲೋರ್ನಲ್ಲಿ ನಿಂತ್ಕೊಂಡು ನೋಡಿದ್ರೆ ಫಸ್ಟ್ ಫ್ಲೋರ್ನಲ್ಲಿ ಹಾಲು ಹಾಗೇನೆ ಟಿ ವಿ ಯೂನಿಟ್ ಎಲ್ಲಾನು ಕಾಣಿಸುತ್ತೆ. ಹಾಗಾಗಿ ಇನ್ನೇನು ಇಂಟೀರಿಯರ್ ಕೆಲಸಗಳನ್ನ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಸ್ಕೊಂಡಿದೀವಿ ಅನ್ಕೊಂಡಿದೀವಿ. ನೋಡೋಣ ಇನ್ನ ಯಾವಾಗ ಅಂದ್ರೆ ಎಲ್ಲ ಸಿಮೆಂಟ್ ಕೆಲಸ ಎಲ್ಲ ಝೀರೋ ಆಗಿ ಟೈಲ್ಸ್ ಲೇಯಿಂಗ್, ಗ್ರಾನೈಟ್ ಲೇಯಿಂಗ್ ಎಲ್ಲಾನು ಮುಗಿದ ಮೇಲೆ ಫಾಲ್ ಸೀಲಿಂಗ್ ಸ್ಟಾರ್ಟ್ ಮಾಡಿ ನಂತರ ಇಂಟೀರಿಯರ್ ಕೆಲಸನ ಸ್ಟಾರ್ಟ್ ಮಾಡ್ಸೋಣ ಅಂತ ಅನ್ಕೊಂಡಿದೀವಿ. ಇನ್ನು ಬಾಲ್ಕನಿ ಪಾರ್ಟಿಗೆ ಬರೋದಾದ್ರೆ ಬಾಲ್ಕನಿ ವಾಲ್ಸ್ಗೆ ಬಬಲ್ ಸ್ಪ್ರೇನ ಮಾಡಿಸಿ ಡಾರ್ಕ್ ಮತ್ತು ಲೈಟ್ ಕಾಂಬಿನೇಷನ್ ಪೇಂಟ್ನೇ ಮಾಡಿಸಿದೀವಿ. ತುಂಬ ನೀಟಾಗಿ ಬಂದಿದೆ ಅಲ್ವಾ? ಹಾಗಾಗಿ ಇನ್ನು ಟೈಲ್ಸ್ ಲೇಯಿಂಗ್ ಕೂಡ ಆಗಿದೆ, ಸ್ಕರ್ಟಿಂಗ್ ಅಷ್ಟೇ ಬಾಕಿ ಇದೆ ಇದು.
ನನಗೆ ಇದು ಟೈಲ್ಸ್ ಕೂಡ ತುಂಬ ಇಷ್ಟ ಆಯಿತು. ಹಾಗೆಯೇ ಇನ್ನು ಬಾಲ್ಕನಿ ರೂಫ್ ಬಗ್ಗೆ ಮಾತಾಡಲೇಬೇಕು. ತುಂಬ ಚೆನ್ನಾಗಿದೆ ಅಲ್ವಾ? ಅದ್ರ ಮೇಲ್ಗಡೆ ಒಂದು ಗ್ಲಾಸ್ ಹಾಕ್ಬಿಟ್ರಂತೂ ಯಾವುದೇ ರೀತಿಯಾದಂಥ ಮಳೆ ಬಂದರೂ ನೆನೆಯಲ್ಲ, ತುಂಬ ನೀಟ್ ಅನಿಸುತ್ತೆ. ಹಾಗಾಗಿ ಇನ್ನು ಫಿನಿಶಿಂಗ್ಗೆ ನಮ್ಮ ಈ ಮನೆ ಕಟ್ಟಕ್ಕೆ ಫಿನಿಶಿಂಗ್ ಕಾಸ್ಟ್ ನಾನು ಆಗ್ಲೇ ಸ್ಟ್ರಕ್ಚರ್ಗೆ ಎಷ್ಟಾಗಿದೆ ಅಂತ ಹೇಳಿದ್ದೀನಿ ಲಾಸ್ಟ್ ವಿಡಿಯೋನಲ್ಲಿ. ಸೊ ಇವಾಗ ನಮಗೆ ಫಿನಿಶಿಂಗಿಗೆ ಎಷ್ಟಾಯಿತು ಅಂತ ಹೇಳಿ ನಾನು ಖಂಡಿತವಾಗಿಯೂ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಡೋರ್ಸು ಎಲ್ಲ ಹಾಕ್ಸೋದಿದೆಯಲ್ಲ, ಅದೆಲ್ಲ ಆದಮೇಲೆ ನಾನು ಹೇಳ್ತೀನಿ. ಹಾಗೆಯೇ ಸ್ವಲ್ಪ ಸಿಮೆಂಟ್ ಕೆಲಸನೂ ಸ್ವಲ್ಪ ಮಟ್ಟಿಗೆ ಇನ್ನು ಬ್ಯಾಲೆನ್ಸ್ ಇದೆ. ಸೊ ಅದೆಲ್ಲ ಮುಗಿದ ಮೇಲೆ ಖಂಡಿತವಾಗಿಯೂ ನಾನು ಫಿನಿಶಿಂಗ್ ಕಾಸ್ಟ್ ಎಷ್ಟಾಯಿತು ಅಂತ ಹೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ಇದಿಷ್ಟು ಸೆಕೆಂಡ್ ಫ್ಲೋರ್ನಲ್ಲಿ ಆಗಿರುವಂಥ ಕೆಲಸಗಳು. ಇನ್ನು ಥರ್ಡ್ ಫ್ಲೋರ್ಗೆ ಹೋಗೋಣ. ಆಮೇಲೆ ಇನ್ನೊಂದು ಮೇಯ್ನ್ ಕೆಲಸ ಬಾಕಿ ಇರೋದು ಅಂದರೆ ಸ್ಟೇರ್ ಕೇಸ್ದು ಸ್ಕರ್ಟಿಂಗ್ ಬಾಕಿ ಇದೆ. ಅದಾದರೆ ಆಲ್ಮೋಸ್ಟ್ ಕೆಲಸಗಳೆಲ್ಲ ಮುಗ್ದಂಗೆನೆ, ಅದು ಒಂದು ಪೆಂಡಿಂಗ್ ಇದೆ ಅಷ್ಟೇ. ಅದಾದಮೇಲೆ ಇನ್ನು ಥರ್ಡ್ ಫ್ಲೋರ್ನಲ್ಲಿ ಒಂದು ದೊಡ್ಡದಾದಂತಹ ರೂಮ್ನ ಹಾಕಿದ್ದೀವಿ ವಿತ್ ಅಟ್ಯಾಚ್ ಟಾಯ್ಲೆಟ್. ನೋಡ್ಬೋದು ನೀವು, ತುಂಬಾನೇ ದೊಡ್ಡದಾಗಿದೆ. ಈ ರೂಮ್ನ ಬೇಕಿದ್ರೆ ನಾವು ಮೀಡಿಯಾ ರೂಮ್ ಆಗಿ ಅಥವಾ ಗೆಸ್ಟ್ ಗೆಸ್ಟ್ ಬೆಡ್ರೂಮ್ ಅಥವಾ ಸ್ಮಾಲ್ ಫ್ಯಾಮಿಲಿ ಫಂಕ್ಷನ್ಸ್ ಇದ್ರೂ ಮಾಡ್ಕೋಬೋದು. ಹಾಗೆಯೇ ಸ್ಟಡಿ, ಜಿಮ್ ಏರಿಯಾ ಏನು ಬೇಕಾದರೂ ಮಾಡ್ಕೋಬೋದು, ಅಷ್ಟು ದೊಡ್ಡದಾಗಿದೆ. ಹಾಗೆಯೇ ಇಲ್ಲೂ ಕೂಡ ಒಂದು ದೊಡ್ಡ ವಿಂಡೋ ಇದೆ, ಮತ್ತು ಒಂದು ಅಟ್ಯಾಚ್ಡ್ ಟಾಯ್ಲೆಟ್ ಕೂಡ ಇದೆ. ಅದಕ್ಕೂ ಅಷ್ಟೇ ಟೈಲ್ಸ್ ಕೂಡ ಎಲ್ಲ ಹಾಕಿ ನೀಟಾಗೆಲ್ಲ ಫಿನಿಶ್ ಮಾಡಾಗಿದೆ. ಕೆಲಸಗಳಂತೂ ಯಾವುದು ಅಷ್ಟಾಗಿ ಪೆಂಡಿಂಗ್ ಇಲ್ಲ. ಥರ್ಡ್ ಫ್ಲೋರಲ್ಲಿ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗ್ದಿದೆ. ಇನ್ನು ಎಮ್ ಎಸ್ ಹಾಗೇನೆ ಎಸ್ ಎಸ್ ಕೆಲಸ ಸ್ವಲ್ಪ ಬಾಕಿ ಇದೆ, ಅದನ್ನು ಕೂಡ ಸ್ಟಾರ್ಟ್ ಮಾಡಿಸ್ತಾ ಇದ್ದಾರೆ. ನೋಡೋಣ ಅದಿನ್ನೆಷ್ಟು ಟೈಮ್ ತಗೊಳುತ್ತೆ ಅಂತ ಗೊತ್ತಿಲ್ಲ. ಸೊ ಬೇಗ ಸ್ಟಾರ್ಟ್ ಮಾಡಿದ್ರೆ ಅದನ್ನು ಕೂಡ ಬೇಗನೆ ಮುಗ್ದೋಗುತ್ತೆ. ಇನ್ನು ಇದ್ದಿದ್ದು ಟೆರೆಸ್ ಪಾರ್ಟು, ಇದಿಷ್ಟು ಇನ್ನು ಟೆರೆಸ್ ಉಳ್ಕೊಂಡಿದೆ. ಹಾಗೇನೆ ಬಟ್ಟೆ ವಾಶ್ ಮಾಡೋಕ್ಕೆ, ಬಟ್ಟೆ ಒಣಗೋಕ್ಕೆಲ್ಲ ಸಪ್ರೇಟಾಗಿ ಏನು ಟೆರೆಸ್ಸು ಸ್ಪೇಷಿಯಸ್ ಆಗಿ ಉಳ್ಕೊಳ್ಳಿ ಅಂತ ಹೇಳಿ ಒಂದು ಸ್ವಲ್ಪ ಸಪ್ರೇಟಾಗಿ ಮಾಡಿಸ್ತಾ ಇದ್ದೀವಿ. ನೋಡೋಣ, ಇದಿಷ್ಟು ಕೆಲಸಗಳಾಗಿದೆ. ಇನ್ನೇನಿದ್ರೂ ಬ್ಯಾಲೆನ್ಸ್ ಕೆಲಸಗಳಷ್ಟೇ ಮಾಡೋದಿದೆ. ಸ್ವಲ್ಪ ಕ್ಲೀನಿಂಗು ಇದ್ದೇ ಇರುತ್ತೆ, ಯಾಕಂದರೆ ಇನ್ನೂ ಅಂಡರ್ ಕನ್ಸ್ಟ್ರಕ್ಷನ್ ಆಗಿರೋದ್ರಿಂದ ಇನ್ನು ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಹಾಗೆ ಇದೆ. ಹಾಗಾಗಿ ಕ್ಲೀನಿಂಗ್ ಜೊತೆ ಜೊತೆಗೇನೆ ಎಲ್ಲ ಕೆಲಸನೂ ಮುಗಿಸ್ಕೊಳ್ತಾ ಬರ್ತಾ ಇದ್ದಾರೆ. ಇನ್ನೊಂದು ಸ್ವಲ್ಪ ಕೆಲಸ ಪೆಂಡಿಂಗ್ ಇದೆ ಅಷ್ಟೇ. ಇನ್ನೊಂದು ವಾರ ಒಂದು ಹದಿನೈದು ದಿನದಲ್ಲೆಲ್ಲ ಸಿಮೆಂಟ್ ಕೆಲಸ ಎಲ್ಲ ಮತ್ತು ಗ್ರಾನೈಟು ಟೈಲ್ಸ್ ಲೇಯಿಂಗ್ ಕೆಲಸ ಎಲ್ಲನೂ ಮುಗಿಯುತ್ತೆ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಅದು ಮುಗಿದ ಮೇಲೆ ಇನ್ನು ಏನೇ ಇದ್ರೂ ಇನ್ನು ಎಮ್ ಎಸ್ ವರ್ಕು ಹಾಗೆಯೇ ಎಸ್ ಎಸ್ ರೇಲಿಂಗ್ಸ್ ಎಲ್ಲ ಮಾಡ್ಸೋಣ ಇನ್ಸೈಡು ಸ್ಟೇರ್ ಕೇಸ್ಗೆಲ್ಲ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕಿಂತ ಮುಂಚೆ ಅವ್ರು ಹೇಳಿದ್ರು ಗ್ರಾನೈಟ್ ಎಲ್ಲ ಆ್ಯಸಿಡ್ ವಾಶ್ ಆಗಿರಬೇಕು ಅಂತ ಹೇಳಿ, ಹಾಗಾಗಿ ಅದನ್ನು ಹೋಲ್ಡ್ ಮಾಡಿದ್ದೀವಿ ಅಷ್ಟೇ. ಅದು ಕೂಡ ಕೆಲಸ ಸ್ಟಾರ್ಟ್ ಆಗಿಬಿಟ್ರೆ ಬೇಗನೆ ಮುಗ್ದೋಗುತ್ತೆ. ಆದರೆ ಸ್ಟಾರ್ಟ್ ಆಗೋಕ್ಕೆ ಟೈಮ್ ತಗೊಳುತ್ತೆ, ಯಾಕಂದರೆ ನಾವು ಡಿಸೈನ್ ಸೆಲೆಕ್ಟ್ ಮಾಡಬೇಕಾಗಿರುತ್ತೆ, ಮತ್ತು ಪ್ಯಾಟ್ರನ್ ಆಗಿರ್ಬೋದು, ಪ್ರತಿಯೊಂದು ಸೆಲೆಕ್ಟ್ ಮಾಡೋಕ್ಕೆ ನಮಗೆ ಟೈಮ್ ತಗೊಳುತ್ತೆ. ಹಾಗಾಗಿ ಅದೊಂದು ಡಿಸೈಡ್ ಆಯಿತು ಅಂದರೆ ಆಲ್ಮೋಸ್ಟ್ ಅರ್ಧ ಕೆಲಸ ಮುಗ್ದಂಗೆನೆ ಲೆಕ್ಕ. ಅದಾದಮೇಲೆ ಅವ್ರ ಕೆಲಸ ಸ್ಟಾರ್ಟ್ ಮಾಡ್ಕೊಂಡು ಅವ್ರ ಪಾಡಿಗೆ ಅವ್ರ ಕೆಲಸಗಳನ್ನ ಮಾಡ್ಕೊತಾರೆ. ಇದಿಷ್ಟು ಇವತ್ತಿನ ವಿಡಿಯೋ. ಹಾಗೆಯೇ ಮನೆಯೆಲ್ಲ ಯಾವ ರೀತಿ ಬಂದಿದೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.